3, 2, 1.
Hello, friend.
Let's go.
ಲೇ ಕಿರಣ, ನಿನ್ಗೇನು ಆಗಲ್ಲ, ಸುಮ್ಕಿರಲೇ. ಡಾಕ್ಟ್ರಿಗೆ ಫೋನ್ ಮಾಡಿದೀಯಲ್ಲ, ಬರ್ತಾರೆ. ಅದು ಯಾವಾಗ ಬರ್ತಾರೋ ಏನೋ ಕಣ, ನನಗಂತೂ ತುಂಬ ಸುಸ್ತಾಗ್ತೈತೆ. ಇನ್ನೂ ಒಂದ್ಸರಿ ಫೋನ್ ಮಾಡು ಡಾಕ್ಟ್ರಿಗೆ, ಎಲ್ಲಿದ್ದಾರೆ ಕೇಳು. ಆಯ್ತು ಸರ್, ಒಂದು ಸ್ವಲ್ಪ ಬೇಗ ಬನ್ನಿ ಸರ್. ಬರ್ತಿದ್ದಾರಂತೆ ಕಣ, ಇನ್ನು 2 ನಿಮಿಷ ಅಂದರು. ಹ್ಞೂ, ಬರಲಿ ಬರಲಿ. ಇವನು ಚೋಟ ಡಾನ್ ಫೋನ್ ಮಾಡಿದ್ದ ಕಣೋ ಬೆಳಗ್ಗೆ, ಬರ್ತೀನಿ ಅಂತ. ಎಲ್ಲಿದ್ದಾನೋ ಏನೋ. ಹ್ಞೂ ನೋಡಪ್ಪ, ನಿನ್ನ ತಲೆಗೆ ಬಂತು ಕುಳ್ಮಿನ್ರಿ. ಬಾರೋ ಚೋಟ ಡಾನ್, ಬಂದೇನೋ? ಅಣ್ಣ ಹುಷಾರಿಲ್ಲ ಅಂದ್ರಲ್ಲ, ನಡೀರಿ ಡಾಕ್ಟರ್ ಹತ್ರ ಹೋಗಿ ಬರೋಣ. ಏ ಇಲ್ಲ ಕಣೋ, ಡಾಕ್ಟ್ರಿಗೆ ಫೋನ್ ಮಾಡಿದ್ದೆ, ಬರ್ತಾರಂತ ಈಗ. ಹ್ಞೂ ಬರ್ತಾ ಇದ್ದಾರೆ ನೋಡಲ್ಲಿ, ಡಾಕ್ಟ್ರು ಬಂದರು. ಸರ್ ಬನ್ನಿ ಸರ್, ನಮಸ್ತೆ. ಲೈ ಚೋಟ ಡಾನ್, ಬಾರೋ ಈ ಕಡೆ ನಿಂತ್ಕ. ನನ್ನ ಬಂದೆ.
ಯಾರಿಗೆ ಹುಷಾರಿಲ್ಲ? ಯಾರಿಗೇನಾಗಿದೆ?
ಸರ್ ಇವನಿಗೆ ಸರ್, ಇವನ ಹೆಸರು ಕಿರಣ ಅಂತ. ಇವನಿಗೆ ನಿನ್ನೆಯಿಂದ ಜ್ವರ ಬಂದಿದೆ ಸರ್, ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿದ್ದಾನೆ ಸರ್, ಮಲ್ಕೊಂಡಿದ್ದ. ಈಗ ನೀವು ಬರ್ತೀರಾ ಅಂತ ಹೇಳಿ ಎದ್ದು ಕೂತ್ಕೊಂಡಿದ್ದಾನೆ ಸರ್.
ಕೈ ಕೊಡಪ್ಪ ಇಲ್ಲಿ. ನೋಡಪ್ಪ, ರೋಡ್ ಸೈಡಲ್ಲಿ ಸಿಕ್ಕಿದ್ನೆಲ್ಲ ತಿಂದ್ಬಿಡೋದು, ಅದು ಸಾಲದು ಅಂತ ನಮಗೆ ಫೋನ್ ಮಾಡಿ ಜೀವ ತಿನ್ನೋದು ನೀವು.
ಸರ್ ನೋಡೋಕ್ಕಾದರೆ ನೋಡ್ರಿ, ಇಲ್ಲಾಂದರೆ ಹೋಗ್ರಿ, ನಾವು ಬೇರೆ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ತೀವಿ. ಏನೋ ನಿಮಗೆ ಕಾಲ್ ಮಾಡಿದರೆ ನೀವು ಹಿಂಗೆಲ್ಲ ಮಾತಾಡ್ತೀರಾ. ನಮಗೆ ನಮ್ಮ ಫ್ರೆಂಡ್ ಹುಷಾರಾದರೆ ಸಾಕು ಅಂತ ಆಗೈತೆ ನಮಗೆ.
ಆಯ್ತು ಬಿಡಪ್ಪ, ನೋಡ್ತೀನಿ. ಅದಕ್ಕೆ ಹಂಗೆ ಮಾತಾಡ್ತೀಯ? ಏನಾಗಿದೆಪ್ಪ ನಿನಗೆ?
ಸರ್ ಜ್ವರ ಬಂದಿದೆ ಸರ್ ನಿನ್ನೆಯಿಂದ, ರಾತ್ರಿ ತುಂಬ ಬಂದಿತ್ತು, ಮಲಗೋಕೆ ಆಗ್ತಾ ಇರಲಿಲ್ಲ ಸರ್ ನಿನ್ನೆಯಿಂದ.
ಹೌದಾ? ಯಾವಾಗಿಂದ ಜ್ವರ?
23 ವರ್ಷ ಆಯ್ತು ಸರ್.
ಎಷ್ಟಿದೆ ಜ್ವರ?
ಸ್ನಾನ ಮಾಡಕ್ ನೀರು ಕಾಯಿಸ್ಬೋದು ಸರ್, ಅಷ್ಟಿದೆ.
ಎಲ್ಲಿಂದ ಬಂತು ಜ್ವರ ನಿನಗೆ ಈಗ?
ಗೋಬಿ ಅಂಗಡಿಯಿಂದ ಬಂತು ಸರ್.
ಹೇ ಇಡಿಯಟ್, ಯಾರ ನೀನು? What's your name? Stupid fellow, nonsense.
ಅಣ್ಣ ಏನಣ್ಣ ಡಾಕ್ಟ್ರು ನಂಗೆ ಹಿಂಗೆ ಹೊಗಳ್ತಾ ಇದ್ದಾರೆ, ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಅಯ್ಯೋ ಮಗನೇ, ಅದು ಹೊಗಳೋದಲ್ಲಲೇ ಉಗುಳ್ತಾ ಇರೋದು. ಬಿಡು, ಅದಕ್ಕೆ ಕಿಸಿತೀಯ. <laughs> ಈಗ ಸಾಕಣ ನಗು. ಅಯ್ಯೋ ಬಡ್ಡಿ ಮಗನೇ, ಈಗಿನ ಕಿಸಿತಿದ್ದಾರಲ್ಲೇ, ಆಲೆ ನಗ್ತಿದೀಯ.
ನೋಡಪ್ಪ, ನಿಂಗೆ ಜ್ವರ ಒಳಗಿದೆ ಅನ್ಸುತ್ತೆ. ಒಂದ್ಸರಿ ಬ್ಲಡ್ ಟೆಸ್ಟ್ಗೆ ಕೊಡೋಣ, ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ಮು ಅಂತ, ಸರಿನಾ?
ಸರ್ ಅಣ್ಣಂಗೆ ಏನಾಗೈತೆ ಅಂತ ತಿಳ್ಕೊಳಕ್ಕೆ ಲಡ್ ಕೊಡ್ಬೇಕಾ ಅವನಿಗೆ ತಿನ್ನೋಕೆ? ಲೈಟ್ ಚೋಟ ಡಾನ್, ಲಡ್ ಅಲ್ಲಲೇ ಅದು ಬ್ಲಡ್ ಅಂದ್ರೆ ರಕ್ತ ಕಣಲೇ. ಅಯ್ಯೋ ಹೌದೇನಣ್ಣ, ಸಾರಿ ಕಣ್ಣಣ್ಣ, ನಂಗೆ ಗೊತ್ತಾಗ್ಲಿಲ್ಲ. ನಿನಗೇನು ಗೊತ್ತಾಗತ್ ಬಿಡಪ್ಪ, ನೀನಿನ್ನು ಚಿಕ್ಕ ಮಗು.
Hey idiot, get out, uneducated fellow.
ಅಣ್ಣ, ಡಾಕ್ಟ್ರು ಏನು ಅಂದ್ರಲ್ಲ, ಏನಣ್ಣ ಅದು? ಲೇ, ನೀನು ಹೊರಗೆ ಹೋಗ್ಬೇಕಂತ ಹೋಗಲೇ ಸುಮ್ಮನೆ. ನಾನು ಬಾಯಿ ಮುಚ್ಕೊಂಡು ಇಲ್ಲಿ ಸೈಡಲ್ಲಿ ನಿಂತಿರ್ತೀನಣ್ಣ. ಏನೋ ಮಾಡ್ಕೊಳಪ್ಪ, ನಿನ್ನಿಷ್ಟ. ಸರ್, ಹಾಗಿದ್ರೆ ನಾವು ಕ್ಲಿನಿಕ್ಕಿಗೆ ಬರಬೇಕಾ ಬ್ಲಡ್ ಎಲ್ಲ ಟೆಸ್ಟ್ ಮಾಡೋಕ್ಕೆ?
ಯಾ, ಅಫ್ಕೋರ್ಸ್, ಬನ್ನಿ ನಮ್ಮ ಕ್ಲಿನಿಕ್ಕಿಗೆ, ನೋಡೋಣ ಅಲ್ಲಿ ಏನಾಗಿದೆ ಎಲ್ಲ ಅಂತ. ಓಕೆ, ನಾನು ಬರ್ತೀನಿ.
ಆಯಿತು, ನೀವು ಹೋಗಿ ಬನ್ನಿ ಸರ್, ನಾವು ಬರ್ತೀವಿ ಸಂಜೆ.
ಹೇ ಇಡಿಯಟ್, ನಾನು ಹೊರಗೆ ಹೋಗು ಅಂತ ಹೇಳಿಲ್ವಾ? ನೀನು ಇಲ್ಲೇ ಇದೆಯಾ ಇನ್ನು? ಯಾರು ನೀನು?
ಸರ್, ನನ್ನ ಹೆಸರು ಚೋಟಾ ಡಾನ್ ಅಂತ ಸರ್. ನಾನು comedy ಮಾಡ್ತೀನಿ, comedy.
ಏನಾದರೂ ಮಾಡ್ಕೊಂಡು ಹಾಳಾಗೋಗ್ರಿ ನೀವು, ಈಗಿನ ಮಕ್ಕಳಲ್ಲ ನೀವು.
ಕಿರಣ, ಯಾವಾಗ ಹೋಗೋಣ? ನಡಿ ಹೋಗೋಣ ಈಗಲೇ. ಏ ಬೇಡ ಕಣ, ಸಂಜೆ ಹೋಗೋಣ. ಈಗ ನಾನು ಒಂದು ಸ್ವಲ್ಪ ಮಲಗ್ತೀನಿ ಕಣೋ, ಸುಸ್ತಾಗ್ತೈತೆ. ಸರ್, ಚೋಟಾ ಡಾನ್ ಸರ್, ಬನ್ನಿ ಸರ್, ಯಾಕೆ ಅಲ್ಲೇ ನಿಂತ್ಕೊಂಡಿದ್ದೀರಾ? ಹಿ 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 ಹಿ. ಸಾಕು ಕಿಸಿಯಂತೆ, ಅದೇನೋ ಹೇಳ್ತೀನಿ ಅಂದಲ್ಲ, ಹೇಳಪ್ಪ ಚೋಟಾ ಡಾನ್. ಹ್ಞೂ, ನಾ ಹೇಳ್ತೀನಿ. ಏ, ಏನ್ರು ನಿಮ್ಮದು? ಏ ಏನಿಲ್ಲ, ಹೇಳ್ತಾನೆ ಕೇಳು ಅವನ ಬಾಯಲ್ಲಿ. ಫ್ರೆಂಡ್ಸ್, ವಿಡಿಯೋ ನೋಡಿದ ನಿಮಗೆಲ್ಲ ತುಕ್ರಿಯಾ ತುಕ್ರಿಯಾ ತುಕ್ರಿಯಾ. ಅಯ್ಯೋ ಬೋಸುಡಿಕೆ, ಹೇಳ್ತೀಯ ಅಂತ ಬಿಟ್ರೆ ಹಿಂಗೆ ಮಾಡ್ತೀಯಲ್ಲ ಲೈ. ಲೇ, ಅದು ಶುಕ್ರಿಯ ಕಣೋ, ತುಕ್ರಿಯ ಅಲ್ಲ. ಅಂದರೆ ಧನ್ಯವಾದಗಳು ನಿಮಗೆ ಅಂತ. ಸರಿ, ಮುಂದಿಂದ ಹೇಳಪ್ಪ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಇವತ್ತು ಹೆಂಗೆ ಮಾತಾಡಿದೆ ಅಂತ ನೀವು ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ನನಗೂ ಸ್ವಲ್ಪ ಗೊತ್ತಾಗಲಿ. ಅಯ್ಯಯ್ಯೇ.